ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. Simple ಆಗಿ ಹಾಲಿನ ಕೆನೆಯಿಂದ ಈಸಿಯಾಗಿ ಬೆಣ್ಣೆಯನ್ನು ಹೇಗೆ ತೆಗೆಯುವುದು ಅಂತೇಳಿ ಎರಡು ವಿಧಾನದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸದಾಗಿ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವಂಥ ರೆಸಿಪಿ ವಿಡಿಯೋ ತುಂಬ ಬರ್ತಾವು. ನಾನು ಫಸ್ಟ್ ಮಿಕ್ಸರ್ ಜಾರ್ದಲ್ಲಿ ಹೇಗೆ ಬೆಣ್ಣೆಯನ್ನು ತೆಗೆಯುವುದು ಅಂತೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ಎರಡನೇ ವಿಧಾನದಲ್ಲಿ ಕೈಲಿಂದನೇ ಹಾಗೆ ಬೆಣ್ಣೆಯನ್ನು ಹೇಗೆ ತೆಗೆಯುವುದು ಅಂತೇಳಿ ತೋರಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಇದಿಷ್ಟು ನಾನು ಒಂದು ತಿಂಗಳದಿಂತ್ರ ತೆಗೆದಿಟ್ಕೊಂಡಿರುವಂತಹ ಹಾಲಿನ ಕೆನೆ. ಇದು ನಂದಿನಿ ಪ್ಯಾಕೆಟ್ ಅಂತೇಳಿ ಒಂದು ಬ್ರೌನ್ ಕಲರಲ್ಲಿ ಸಿಗತ್ತೆ. ಆ ಪ್ಯಾಕೆಟನ್ನು ತಗೊಂಡ್ರೆ ಹಾಲು ಚೆನ್ನಾಗಿ ಕಾಯಿಸಿ ಆರಿಸಿ ನಂತರ ಮೇಲ್ಗಡೆ ಬರುವಂತಹ ಕೆನೆಯನ್ನು ತೆಗೆದು ಒಂದು ತಿಂಗಳಲ್ಲಿ ನಾನು ಫ್ರಿಜ್ಜಲ್ಲಿ ಇಡ್ತಾ ಇದ್ದೆ. ಫ್ರಿಝರಲ್ಲಿ ಇಡ್ತಾನೆ ಇದಿಷ್ಟು ಕೆನೆ ಆಗಿದೆ ನೋಡಿ. ಇದನ್ನು ನಾನಿವಾಗ ಮೊಸರು ಹಾಕ್ತಾ ಇದ್ದೀನಿ. 4 ಟೇಬಲ್ ಸ್ಪೂನಷ್ಟು ಮೊಸರನ್ನ ಎರಡಕ್ಕೂ ಹಾಕಿಟ್ಕೊಂಡಿದ್ದೀನಿ, ಆ ಡಬ್ಬಕ್ಕೆ ಮತ್ತು ಈ ಡಬ್ಬಕ್ಕೆ. ನಂತರ ಮೊಸರು ಹಾಕಿ 1 ಅವರ್ ಅದನ್ನು ಹಾಗೆ ಇಡಬೇಕು. ನಂತರ 1 ಅವರ್ ಆದಮೇಲೆ ಇಲ್ಲಿ ತಂಪಾಗಿರುವಂತಹ ನೀರು ಕೂಡ ತೊಗೊಂಡಿದ್ದೀನಿ. ಒಂದು ಬಾಟಲ್ ನೀರು ಬೇಕಾಗತ್ತೆ. ಬೆಣ್ಣೆ ತೆಗಿಬೇಕು ಅಂತ ಅಂದರೆ ಆದಷ್ಟು ತಂಪಾಗಿರುವಂಥ ಸ್ಥಳ ಇರ್ಬೋದು ಅಥವಾ ತಂಪಾಗಿರುವಂಥ ನೀರಿರಬೇಕು. ಗರಂ ಇದ್ದ ಕಡೆ ಇದನ್ನು ಮಾಡಬೇಡಿ, ಇಲ್ಲ ಕರ್ಗೋ ಚಾನ್ಸ್ ಇರುತ್ತೆ. ನಂತರ ಇಲ್ಲಿ ತಂಪಾಗಿರುವಂಥ ನೀರನ್ನ ತೊಗೊಂಡಿದ್ದೀನಿ. ಒಂದು ಬಾಟಲ್ ಕರೆಕ್ಟ್ ಆಗತ್ತೆ. ನಂತರ ಇದು ಸಣ್ಣ ಕಪ್ಪಲ್ಲಿ ಇರೋದನ್ನು ಕೆನೆಯನ್ನು ಮಿಕ್ಸರ್ ಜಾರ್ದೊಳಗೆ ಹಾಕೊಳ್ತಾ ಇದ್ದೀನಿ. ತುಂಬಾ ಈಸಿಯಾಗಿರುತ್ತೆ. ಒಂದು ಸರ್ತಿ ನೀವು ಹೀಗೆ ಕೂಡ ಟ್ರೈ ಮಾಡ್ಬೋದು, ಇಲ್ಲಾಂದರೆ ಕೈಲಿಂದ ಕೂಡ ನೀವು ಮಾಡ್ಕೋಬಹುದು. ಎರಡು ವಿಧಾನದಲ್ಲಿದೆ. ನಂತರ ಇವಾಗ ಮಿಕ್ಸರ್ ಜಾರ್ದಲ್ಲಿ ಇದಿಷ್ಟು ನಾನು ಒಂದೆರಡು ಕಪ್ ಆಗುವಷ್ಟು ಕೆನೆಯನ್ನು ಹಾಕೊಂಡಿದ್ದೀನಿ. ಇವಾಗ ತಂಪಾಗಿರುವಂತಹ ನೀರು ಸ್ವಲ್ಪ ಸ್ವಲ್ಪ, ಅಂದರೆ ಒಂದು ಸಣ್ಣ ಗ್ಲಾಸ್ ಟೀ ಕಾಫಿ ಕುಡಿತೀವಿ ನೋಡಿ, ಆ ಥರದ್ದು ಒಂದೊಂದು ಗ್ಲಾಸಷ್ಟು ನೀರನ್ನ ಹಾಕ್ಕೊಂಡು ಮಿಕ್ಸರಲ್ಲಿ ಒಂದೆರಡೆರಡು ರೌಂಡು ತಿರುಗಿಸಿ ಆಫ್ ಮಾಡಿ ಮತ್ತೆ ಆನ್ ಮಾಡಿ ಈ ಥರ ನೋಡಿ. ಈಗ ಫಸ್ಟ್ ನಾನು ಸ್ವಲ್ಪ ನೀರು ಹಾಕ್ಕೊಂಡು ಒಂದೆರಡು ರೌಂಡು ತಿರುಗಿಸ್ಕೊಂಡು ತೋರಿಸಿದೆ. ಸ್ವಲ್ಪ ಅದು ಗಟ್ಟಿ ಆಗುತ್ತೆ. ನಂತರ ಮತ್ತೆ ಸ್ವಲ್ಪ ನೀರನ್ನ ಹಾಕಿದ್ದೀನಿ. ಹಾಕಿ ಮತ್ತೆ ಒಂದೆರಡು ರೌಂಡು ತಿರುಗಿಸಿ ಮತ್ತೆ ಇವಾಗ ತೋರಿಸ್ತಾ ಇದ್ದೀನಿ. ಇದು ಸ್ವಲ್ಪ ಮೊಸರುಗತೆ ಆಗಿರುತ್ತೆ ನೋಡಿ, ಈ ಥರ ಗಟ್ಟಿಯಾಗಿ ಮೊಸರು ಸ್ವಲ್ಪ ಸ್ವಲ್ಪ ಅದು ಚೇಂಜಸ್ಸಲ್ಲಿ ಬರ್ತಾ ಇರುತ್ತೆ. ಆವಾಗ ನಿಮಗೆ ಗೊತ್ತಾಗತ್ತೆ ಅದು. ನಂತರ ಇವಾಗ ಮತ್ತೆ ನಾನು ನೀರನ್ನ ಹಾಕ್ಕೊಂಡಿದ್ದೀನಿ. ಹಾಕಿ ಮತ್ತೆ ಒಂದು ರೌಂಡು ತಿರುಗಿಸಿ ಮತ್ತೆ ಇವಾಗ ತೋರಿಸ್ತಾ ಇದ್ದೀನಿ ನೋಡಿ.
ನೋಡಿ, ಈ ಥರ ಸ್ವಲ್ಪ ಸ್ವಲ್ಪ ಇದು ಚೇಂಜಸ್ ಆಗಿ ಕಾಣಿಸ್ತಾ ಇರುತ್ತೆ. ಇವಾಗ ಲಾಸ್ಟಲ್ಲಿ ಸ್ವಲ್ಪ ನೀರನ್ನ ಜಾಸ್ತಿ ಹಾಕೊಳ್ತಾ ಇದ್ದೀನಿ. ಅಂದರೆ ನಾನು ಕಪ್ಪಲ್ಲಿ ತೊಗೊಂಡಿದ್ದೆ ಅಲ್ವಾ ನೀರನ್ನ, ಇವಾಗ ಒಂದು ಗ್ಲಾಸಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ. ಹಾಕಿ ನಂತರ ಇವಾಗ ಮತ್ತೆ ಒಂದೆರಡು ರೌಂಡನ್ನ ತಿರುಗಿಸ್ಕೊಂಡ್ರೆ ನೋಡಿ ಇವಾಗ ಇದು ಈ ಥರ ನೋಡಿ ಸಪ್ರೇಟಾಗಿ ಬೆಣ್ಣೆ ಸಪ್ರೇಟಾಗಿರುತ್ತೆ, ಹಾಗೆ ಮಜ್ಜಿಗೆ ಗತೆ ನೀರು ಕೂಡ ಬರುತ್ತೆ. ನೋಡಿ ಇವಾಗ ಕಾಣಿಸ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಹೀಗೆ ನಾವು ಈಸಿಯಾಗಿ ಬೆಣ್ಣೆಯನ್ನು ಮಾಡ್ಕೋಬೋದು. ಇದು ಮಿಕ್ಸರಲ್ಲಿ ಮಾಡುವಂಥದ್ದು, ಗಟ್ಟಿಯಾಗಿ ಬರುತ್ತೆ ಫ್ರೆಂಡ್ಸ್, ತುಂಬಾ ಗಟ್ಟಿಯಾಗಿ ಬರುತ್ತೆ. ನೋಡಿ ಇವಾಗ ಒಂದು ಮುಟ್ಕಿಗಿಂತ ಜಾಸ್ತಿನೇ ಆಗಿದೆ ಇದು ಬೆಣ್ಣೆ. ನೋಡಿ ಇವಾಗ ತೆಗಿತಾ ಇದ್ದೀನಿ. ಈ ಹಬ್ಬಗಳಲ್ಲಿ ಪೂಜೆ ಟೈಮ್ದೊಳಗೆ ತುಪ್ಪ ಬೆಣ್ಣೆ ಬೇಕಾಗತ್ತೆ ನಮಗೆ, ತುಪ್ಪನೇ ಜಾಸ್ತಿ ಬೇಕಾಗತ್ತೆ. ಹಾಗೆ ನಾವು ಈಸಿಯಾಗಿ ಹಾಲಿನ ಕೆನೆದಿಂತ್ರ ಬೆಣ್ಣೆ ಮಾಡಿಕೊಂಡು ತುಪ್ಪವನ್ನು ಮಾಡ್ಕೋಬಹುದು ಈಸಿಯಾಗಿ. ಇದಿಷ್ಟು ಬೆಣ್ಣೆ ಬಂತು ನೋಡಿ. ಇದಿಷ್ಟ ಆದಮೇಲೆ ಇವಾಗ ಕೈಲಿಂದನೇ ಈಸಿಯಾಗಿ ಹೇಗೆ ಮಾಡೋದು ಅಂತೇಳಿ ತೋರಿಸ್ಕೊಡ್ತೀನಿ. ತುಂಬಾ ಗಟ್ಟಿಯಾಗಿ ಬರುತ್ತೆ. ಇದಿಷ್ಟು ಮಿಕ್ಸರಲ್ಲಿ ಆಯಿತು. ಇವಾಗ ಕೈಲಿಂದ ಹೇಗೆ ಮಾಡೋದು ಅಂತೇಳಿ ಈ ಕೆನೆಯಿಂದ ಮಾಡಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಒಂದು ಪಾತ್ರೆಯನ್ನು ತೊಗೊಂಡಿದ್ದೀನಿ, ಸ್ವಲ್ಪ ಕ್ಲೀನಾಗಿ ತೊಳೆದಿಟ್ಕೊಂಡಿದ್ದೀನಿ. ಹಂಗೆ ಇಲ್ಲಿ ತಂಡಾಗಿರೋ ಅಂದರೆ ಕೋಲ್ಡ್ ವಾಟರ್ನ ತೊಗೊಂಡಿದ್ದೀನಿ, ಒಂದು ಅರ್ಧ ಬಾಟ್ಲಿ ಇದೆ ನೀರು. ಇಲ್ಲಿ ನಾನು ಮಿಕ್ಸರ್ ಜಾರ್ದಲ್ಲಿ ಇತ್ತು ನೋಡಿ, ಅದು ನೀರು ಬಂದಿತ್ತು, ಅಂದರೆ ಮಜ್ಜಿಗೆ ಟೈಪ್ ನೀರು ಬಂದಿತ್ತು ನೋಡಿ, ಅದನ್ನು ಈ ಪಾತ್ರೆದ್ರೊಳಗೆ ಹಾಕೊಂಡಿದ್ದೀನಿ. ನೀವು ಹಾಗೆ ಹೀಗೆ ಅಂದರೆ ಈ ಪಾತ್ರೆದ್ರೊಳಗಿಂತ ಹಿಂಗೆ ಮಾಡಬೇಕು ಅಂತ ಅಂದರೆ ತಂಪಾಗಿರುವಂಥ ನೀರನ್ನು 2 ಗ್ಲಾಸಷ್ಟು ಹಾಕೋರಿ. 2 ಗ್ಲಾಸಷ್ಟು ನೀರನ್ನ ಸೇರಿಸ್ಕೊಂಡು 1 ಕಪ್ಪಷ್ಟು ಕೆನೆಯನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ತಾ ಬನ್ನಿ. ನಾನಿಲ್ಲಿ ಮಜ್ಜಿಗೆ ಸ್ವಲ್ಪ ತಂಪಾಗಿತ್ತು, ಹಾಗಾಗಿ ಆ ಮಜ್ಜಿಗೆಯನ್ನು ಇದ್ರೊಳಗೆ ಹಾಕ್ಕೊಂಡು ಮಾಡ್ತಾಯಿದ್ದೀನಿ ಅಷ್ಟೇ. ಮಜ್ಜಿಗೆ ಇಲ್ಲ ಅಂತ ಅಂದರೆ ನೀವು ತಂಪಾಗಿರುವಂಥ ನೀರನ್ನ ಹಾಕ್ಕೊಂಡು ಕೆನೆನ ಹಾಕ್ಕೊಂಡು ಹೀಗೇ ಕೈ ಬಿಡದ ಹಾಗೇ ಇದನ್ನು ಮಿಕ್ಸ್ ಮಾಡ್ಕೋತಾ ಬನ್ನಿ. ನೋಡಿ, ಸ್ವಲ್ಪ ಸ್ವಲ್ಪ ಇದು ಕೂಡ ಸೇಮ್ ಹಾಗೇ ಸ್ವಲ್ಪ ತೆಳುವಾಗಿ ಮಜ್ಜಿಗೆ ಟೈಪ್ ಆಗುತ್ತೆ, ಆಮೇಲೆ ಒಡಕಾಗಿರುವಂಥ ಮೊಸರುಗತೆ ಆಗುತ್ತೆ, ಗಟ್ಟಿಯಾಗಿ ಸ್ವಲ್ಪ ಸ್ವಲ್ಪ ಚೇಂಜಸ್ಸಲ್ಲಿ ಬರುತ್ತೆ.
ಇದಕ್ಕೆ ಒಂದು 15ರಿಂದ 20 ನಿಮಿಷನಾದರೂ ನಾವು ಹೀಗೆ ಮಾಡ್ತಾ ಇರಬೇಕು. ಬರ್ತಾ ಬರ್ತಾ ಇದು ಗಟ್ಟಿ ಆಗ್ತಾ ಬರುತ್ತೆ ನೋಡಿ. ಸ್ವಲ್ಪ ಇದಕ್ಕೆ ಟೈಮ್ ಬೇಕಾಗತ್ತೆ. ಮಿಕ್ಸರಲ್ಲೇ ಆದರೆ ಬೇಗ ಆಗತ್ತೆ, ಇದಕ್ಕೆ ಸ್ವಲ್ಪ ಟೈಮ್ ಬೇಕಾಗತ್ತೆ ನೋಡಿ. ಹೀಗೆ ಕೈ ಆಡಿಸ್ತಾನೆ ಇದ್ದರೆ ಸ್ವಲ್ಪ ಅದು ಗಟ್ಟಿ ಆಗ್ತಾ ಬರುತ್ತೆ ನೋಡಿ. ಸ್ವಲ್ಪ ಸ್ವಲ್ಪ ಆವಾಗ ನೀವು ತಂಪಾಗಿರುವಂತಹ ನೀರನ್ನು ಸೇರಿಸ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೋತಾ ಬನ್ನಿ ನೋಡಿ. ಸ್ವಲ್ಪ ಸ್ವಲ್ಪ ಇವಾಗ ಆಗ್ತಾ ಇದೆ. ಇನ್ನೂ ಸ್ವಲ್ಪ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು, ತಿರುಗಿಸ್ತಾ ಇರಬೇಕು. ಇನ್ನೂ ಗಟ್ಟಿಯಾಗಿ ಅದು ಸಪ್ರೇಟಾಗಿಯೇ ಬೆಣ್ಣೆನೇ ಸಪ್ರೇಟಾಗಿ ಒಂದು ಸೈಡಲ್ಲಿದ್ದರೆ ನೀರು ಹಾಗೆ ಇರುತ್ತೆ ಮಜ್ಜಿಗೆ ನೋಡಿ. ಇವಾಗ ಬೆಣ್ಣೆ ಆಯಿತು, ಗಟ್ಟಿಯಾಗಿ ಬರ್ತಾ ಇದೆ ನೋಡಿ. ಇದರಲ್ಲಿಯೂ ಕೂಡ ನಾವು ಮಿಕ್ಸರಲ್ಲಿ ತೆಗಿತೀವಿ ನೋಡಿ, ಹಾಗೆ ಗಟ್ಟಿಯಾಗಿ ಬರುತ್ತೆ ನೋಡಿ. ಉಂಡೆ ಆಕಾರದಲ್ಲಿ ಗಟ್ಟಿಯಾಗಿರುವಂತಹ ಬೆಣ್ಣೆಯನ್ನು ಈಸಿಯಾಗಿ ನೀವು ಈ ವಿಧಾನದಲ್ಲಿ ಮಾಡ್ಕೋಬೋದು, ಇಲ್ಲಾಂದರೆ ಮಿಕ್ಸರಲ್ಲಿ ಕೂಡ ಮಾಡ್ಕೋಬೋದು. ಇವಾಗ ಪೂರ್ತಿಯಾಗಿ ಇದಿಷ್ಟ ಆಯಿತು ನೋಡಿ. ಅದರಲ್ಲಿ ನಾವು ಒಂದು ಉಳ್ಳೆ ಅಷ್ಟಾಗಿತ್ತು, ಇದರಲ್ಲಿ ಎರಡು ಉಳ್ಳೆ ಬೆಣ್ಣೆ ಆಯಿತು. ನಂತರ ಉಳಿದಿರೋದು ಕೂಡ ಸೇಮ್ ಹಾಗೆ ಮಜ್ಜಿಗೆ ತಂಪಾಗಿತ್ತಲ್ವ, ಹಾಗಾಗಿ ನಾನು ಮಜ್ಜಿಗೆಯಲ್ಲಿಯೇ ಕೆನೆಯನ್ನು ಹಾಕ್ಕೊಂಡಿದ್ದೀನಿ. ನೀವು ಸ್ವಲ್ಪ ನೀರು ಕಡಿಮೆ ಅಂದರೆ ಮಜ್ಜಿಗೆ ಕಡಿಮೆ ಇತ್ತು ಅಂತಂದರೆ ಸ್ವಲ್ಪ ತಂಪಾಗಿರುವಂತಹ, ಆದಷ್ಟು ನೀವು ತಂಪಾಗಿರೋ ನೀರನ್ನು ಎಷ್ಟು ಉಪಯೋಗ ಮಾಡಿ ಹಾಕ್ತೀರಿ ಅಷ್ಟು ಬೇಗ ಗಟ್ಟಿ ಆಗ್ತಾ ಬರುತ್ತೆ. ಯಾವುದೇ ಕಾರಣಕ್ಕೂ ನಾರ್ಮಲಾಗಿ ಸ್ವಲ್ಪ ತಣ್ಣಗೆ ಇರೋದು, ಸ್ವಲ್ಪ ಬಿಸಿಯಾಗಿರೋದು ಇರುತ್ತೆ ನೋಡಿ, ಆ ಥರದ ನೀರನ್ನು ಹಾಕಬೇಡಿ. ಫ್ರಿಝರಲ್ಲಿ ಇಟ್ಟು ಇದನ್ನು ಪೂರ್ತಿಯಾಗಿ ಸ್ವಲ್ಪ ಸ್ವಲ್ಪ ಐಸ್ ಆಗಿರುತ್ತೆ ನೋಡಿ, ಆ ನೀರಿಂತ್ರನೇ ಹಾಕಿ ಮಾಡಿ ನೋಡಿ, ಬೇಗನೆ ಆಗಿಬಿಡುತ್ತೆ. ನೋಡಿದ್ರಲ್ವಾ ಫ್ರೆಂಡ್ಸ್, ಸಿಂಪಲ್ ಆಗಿ ಎರಡು ವಿಧಾನದಲ್ಲಿ ಬೆಣ್ಣೆಯನ್ನು ಗಟ್ಟಿಯಾಗಿ ಹೇಗೆ ತೆಗೆಯುವುದು ಅಂತೇಳಿ ವಿಡಿಯೋನ ತೋರಿಸ್ಕೊಟ್ಟಿದ್ದೀನಿ. ನೀವು ಒಂದು ಸರ್ತಿ ಹೀಗೆ ಕೆನೆ, ಒಂದು ವಾರದ ಕೆನೆ ಕೂಡ ನೀವು ಹೀಗೆ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ನೀವು ಒಂದು ಸರ್ತಿ ಟ್ರೈ ಮಾಡಿ. Thank you, bye friends, bye.